ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಏಪ್ರಿಲ್ 1ರಂದು ಲಕ್ನೋದ ಏಕಾನ ಕ್ರೀಡಾಂಗಣದಲ್ಲಿ ನಡೆದ ಏಕಪಕ್ಷೀಯ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಭಾಗಿಯಾಗಿದ್ವು. ಎಲ್ಎಸ್‌ಜಿ ಪಿಬಿಕೆಎಸ್ ತಂಡವನ್ನ 8 ವಿಕೆಟ್ಗಳಿಂದ ಸೋಲಿಸಿತು. ಪ್ರಭ್ಸಿಮ್ರಾನ್ ಸಿಂಗ್ 34 ಎಸೆತಗಳಲ್ಲಿ 69 ರನ್ ಗಳಿಸುವ ಮೂಲಕ ಪ್ಲೇಯರ್ ಆಫ್ the match ಪಟ್ಟ ಸ್ವೀಕರಿಸಿದ್ರು. ಪಂಜಾಬ್ ಕಿಂಗ್ಸ್ನ ಅತ್ಯುತ್ತಮ ಬ್ಯಾಟಿಂಗ್ ಎಲ್ಎಸ್‌ಜಿ ತಂಡವನ್ನ ಗೆಲುವಿನಿಂದ ದೂರ ಮಾಡಿತು. ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್ ಅರ್ಧಶತಕವು ತಂಡದ ಸ್ಕೋರ್ ಹೆಚ್ಚಿಸಿತು. ಇದರಿಂದ 22 ಎಸೆತಗಳು ಬಾಕಿ ಇರುವಾಗಲೇ ಪಿಬಿಕೆಎಸ್ ಗೆಲುವಿನತ್ತ ಹೆಜ್ಜೆ ಹಾಕ್ತು. ಇನ್ನು ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡ್ರು. ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ಆರಂಭದಲ್ಲಿಯೇ ವಿಕೆಟ್ ಕಳೆದುಕೊಂಡಿತು. ತಂಡದಲ್ಲಿ ನಿಕೋಲಸ್ ಪೂರನ್ 30 ಎಸೆತಕ್ಕೆ 5 ಫೋರ್ 2 ಸಿಕ್ಸ್ ಮೂಲಕ 44 ರನ್ ಗಳಿಸಿದ್ರೆ, ಆಯುಷ್ ಬಡೋನಿ 33 ಎಸೆತಕ್ಕೆ 1 ಫೋರ್ 3 ಸಿಕ್ಸ್ ಜೊತೆ 41 ರನ್, ಅಬ್ದುಲ್ ಸಮದ್ 12 ಎಸೆತಗಳಲ್ಲಿ 2 ಫೋರ್ 2 ಸಿಕ್ಸ್ನೊಂದಿಗೆ 27 ರನ್ ಗಳಿಸಿದ್ರು. ಅವರ ಈ ಪ್ರಯತ್ನದಿಂದಾಗಿ ಲಕ್ನೋ ಸೂಪರ್ ಜೈಂಟ್ಸ್ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 171 ರನ್ ಸ್ಕೋರ್ ಮಾಡಿತು. ಆವೇಶ್ ಖಾನ್, ದಿಗ್ವೇಶ್ ಸಿಂಗ್, ರವಿ ಬಿಷ್ಣೋಯಿ ಎಲ್ಎಸ್ಜಿಯ ಪ್ರಮುಖ ಬೌಲರ್ಗಳಾಗಿದ್ದಾರೆ. ಎರಡನೆಯದಾಗಿ ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ 16.2 ಓವರ್ಗಳಲ್ಲಿ 177 ರನ್ 2 ವಿಕೆಟ್ ಹೊಂದಿತು. ಪ್ರಭಾ ಸಿಮ್ರನ್ ಸಿಂಗ್ 34 ಎಸೆತಕ್ಕೆ 9 ಫೋರ್ 3 ಸಿಕ್ಸ್ನೊಂದಿಗೆ 69 ರನ್ ಪಡೆಯುವ ಮೂಲಕ ತಂಡದ ಅತ್ಯುತ್ತಮ ಆಟಗಾರರಾದರೆ, ಪ್ರಿಯಾಂಶ್ ಆರ್ಯ 9 ಎಸೆತಕ್ಕೆ 1 ಫೋರ್ ಜೊತೆ 8 ರನ್, ಶ್ರೇಯಸ್ ಅಯ್ಯರ್ 30 ಬೌಲ್ಗೆ 3 ಫೋರ್ 4 ಸಿಕ್ಸ್ ಜೊತೆ 52 ರನ್, ನೆಹಾಲ್ ವದೇರಾ 25 ಎಸೆತಕ್ಕೆ 3 ಫೋರ್ 4 ಸಿಕ್ಸ್ ಜೊತೆ 43 ರನ್ ಗಳಿಸುವ ಮೂಲಕ ತಂಡವನ್ನ ಗೆಲ್ಲಿಸಿದ್ರು. ಇನ್ನು ಅರ್ಷದೀಪ್ ಸಿಂಗ್, ಯುಜುವೇಂದ್ರ ಚಾಹಲ್, ಮಾರ್ಕೋ ಜಾನ್ಸೆನ್ ಪಿಬಿಕೆಎಸ್ ತಂಡದ ಪ್ರಮುಖ ಬೌಲರ್ಗಳಾಗಿದ್ದಾರೆ. ಹೀಗೆ ಐಪಿಎಲ್ 13ನೇ ಪಂದ್ಯದಲ್ಲಿ ಎಲ್ಎಸ್‌ಜಿ ಮತ್ತು ಪಿಬಿಕೆಎಸ್ ತಂಡಗಳು ಅತ್ಯುತ್ತಮ ಕ್ರಿಕೆಟ್ ಪ್ರದರ್ಶನ ನೀಡಿದ್ವು. ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ 8 ವಿಕೆಟ್ಗಳಿಂದ ಸೋಲಿಸುವ ಮೂಲಕ ಪಂಜಾಬ್ ಕಿಂಗ್ಸ್ ಸತತ 2025ರ ಐಪಿಎಲ್ನಲ್ಲಿ ಎರಡನೇ ಗೆಲುವು ಸಾಧಿಸಿತು. ಇದಾಗಿತ್ತು ಪಂಜಾಬ್ ಕಿಂಗ್ಸ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯದ ಹೈಲೈಟ್ಸ್. ಐಪಿಎಲ್ನ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point TV.